ಶುಕ್ರವಾರ ರಾತ್ರಿ ದಾವಣಗೆರೆ ನಗರದಲ್ಲಿ ಕೆಲ ಯುವಕರಲ್ಲಿ ಒಂದು ವಿಡಿಯೋ ಹರಿದಾಡ್ತಾ ಇದೆ. ಆ ವಿಡಿಯೋದಲ್ಲಿ ಒಬ್ಬ ಹಿಂದೂ ಹುಡುಗ, ಒಬ್ಬ ಮುಸ್ಲಿಂ ಹುಡುಗಿ ಇಬ್ಬರೂ ಸಹ ವಿಡಿಯೋದಲ್ಲಿ ಇದ್ದಾರೆ. ಆ ಹುಡುಗಿ, ಮುಸ್ಲಿಂ ಹುಡುಗಿ ಹೇಳ್ತಾ ಇದ್ದಾಳೆ, ನಾನು ಭಯ್ಯಾ ಮುಜೆ ಛೋಡ್ ದೋ, ಮೈ ಜೆರಾಕ್ಸ್ ಕರ್ನೆ ಕೆ ಲಿಯೆ ಇದರ್ ಆಯಾ ಹೂಂ, ಮೇರಾ ಘರ್ ಕಾ ಬಾಜು ಮೇರಾ ದೋಸ್ತ್ ಈ ಲಡ್ಕಾ ಡ್ರಾಪ್ ಕರ್ ರಹಾ ಅಂತ ಹೇಳ್ತಾ ಇದ್ದಾರೆ. ಹೇಳಿದ್ರು ಸಹ ಅಲ್ಲಿರ್ತಕ್ಕಂಥ ಕೆಲ ಮುಸ್ಲಿಂ ಕಿಡಿಗೇಡಿಗಳು ಅವನಿಗೆ ಮನ ಬಂದಂತೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿ ಅಲ್ಲಿಂದ ಅವನಿಗೆ ಕಿಡ್ನಾಪ್ ಮಾಡ್ಕೊಂಡು ದಾವಣಗೆರೆ ಹೆಸರಾಂತ ಮೆಹಕ್ ಶಾದಿ ಮೆಹಲ್ನಲ್ಲಿ ತಗೊಂಡೋಗಿ ರಾತ್ರಿ 12:30 ತನಕನೂ 100 ಜನ ಮನ ಬಂದಂತೆ ಅವನಿಗೆ ಹಲ್ಲೆ ಮಾಡ್ತಾರೆ. ಅವನೊಬ್ಬ ದಲಿತ ಯುವಕ. ಅವನಿಗೆ ಹಲ್ಲೆ ಮಾಡಿಬಿಟ್ಟು ಅವನು ಸತ್ತಿದಾನ ಅಂತೇಳಿ ದಾವಣಗೆರೆ ನಗರದ ಬನಶಂಕರಿ ಲೇಔಟ್ ವಿದ್ಯಾನಗರ ಲಿಮಿಟ್ಸ್ ಅಲ್ಲಿ ತಗೊಂಡೋಗಿ ಹೆಣ ಅಂತೇಳಿ ಬಿಸಾಕ್ತಾರೆ. ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬೆಳಗ್ಗೆ 6 ಗಂಟೆ ಸುಮಾರು ನೀರು ಕುಡಿಸಿ ಎಚ್ಚರ ಮಾಡಿ ಇವನಿಗೆ ಏನಾಗಿದೆ ಅಂತ ಕೇಳಿದಾಗ ತಂದೆ ತಾಯಿಗೆ ಇದು ಗೊತ್ತಾಗುತ್ತೆ. ಈ ಗೊತ್ತಾದ ಸಂದರ್ಭದಲ್ಲಿ ನಮಗೆ ಮತ್ತು ಕೆಲವು ಮುಖಂಡರಿಗೆ ಅವರು ಸಂಪರ್ಕ ಮಾಡಿದ ಮೇಲೆ ನಿನ್ನೆ ತಗೊಂಡೋಗಿ ಅವನಿಗೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದಾಗ ಅವನಿಗೆ ಕಿಡ್ನಿಗೆ, ಲಿವರಿಗೆ, ಬ್ರೈನ್ಗೆ ಸಾಕಷ್ಟು ಹೊಡೆತ ಬಿದ್ದಿದೆ. 100 ಜನ ಹಲ್ಲೆ ಮಾಡಿದರೆ 3 ಜನದ ಮೇಲೆ ಪ್ರಕರಣ ದಾಖಲಾಗಿದೆ. ಇಲ್ಲಿವರೆಗೂ ಯಾರಿಗೆ ಬಂಧಿಸಿದ್ದಾರೆ, ಏನು ಮಾಡಿದ್ದಾರೆ ಅನ್ನೋದನ್ನ ಯಾರೋ ವಸೀಂ ಅನ್ನೋ ಒಬ್ಬನಿಗೆ ಬಂಧಿಸಿದ್ದಾರೆ ಅಂತ ಮಾಹಿತಿ ಇದೆ. ವಸೀಂ ಅಲ್ಲದೆ ಇದು ಶಾದಿ ಮೆಹಲ್ನ ಮಾಲೀಕ ಗಿಡ್ಡ ರಿಯಾಜ್ನ ಈ ಕೂಡಲೇ ಆ ಪ್ರಕರಣದಲ್ಲಿ A1 ಆರೋಪಿ ಮಾಡಬೇಕು. ಯಾರೋ ಮತ್ತೆ ಬಾಬು ಅಂತೇಳಿ, ಖಾಲಿದ್ ಪೈಲ್ವಾನ್ ಅಂತೇಳಿ ಸಾಕಷ್ಟು ಜನ ಅಲ್ಲಿ ಈ ರೀತಿ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ. ಈ ಕೂಡಲೇ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಆ ಶಾದಿ ಮಹಲ್ನ ಸೀಸ್ ಮಾಡಬೇಕು. ಇಲ್ಲವಾದರೆ 48 ಗಂಟೆಯಲ್ಲಿ ಎಲ್ಲಾ ಹಿಂದೂ ಸಂಘಟನೆಯ ಪ್ರಮುಖರು ಮತ್ತು ಕಾರ್ಯಕರ್ತರು ಆ ಶಾದಿ ಮಹಲ್ ಮುಂದೆ ಧರಣಿ ಕೂರ್ತೀವಿ ಅಂತೇಳಿ ತಮ್ಮ ಮುಖಾಂತರ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ. ದಾವಣಗೆರೆ ನಗರದಲ್ಲಿ ಜಿಲ್ಲಾಧಿಕಾರಿಗಳು ಇದಾರೋ ಇಲ್ವೋ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದಾರೋ ಇಲ್ವೋ, ಎಲ್ಲ ಮೊದಲು ಒಂದೊಂದು ಸ್ಟೇಷನ್ಗೆ ಸಬ್ ಇನ್ಸ್ಪೆಕ್ಟರ್ ಇದ್ದು, ಈಗ ದಾವಣಗೆರೆ ನಗರದ ಎಲ್ಲಾ ಸ್ಟೇಷನ್ಗಳು PI station ಆಗಿದೆ. ಒಂದೊಂದು PI, ನಾಲ್ಕು ನಾಲ್ಕು ಸಬ್ ಇನ್ಸ್ಪೆಕ್ಟರ್ಗಳು, 75 ಸಿಬ್ಬಂದಿಗಳು ಇರ್ತಾರೆ. ಏನ್ ಮಾಡ್ತಾ ಇದ್ದಾರೆ ಅವರು?
ಎಷ್ಟು ದಾವಣಗೆರೆ ನಗರದಲ್ಲಿ ಎಲ್ಲ ಕಡೆನೂ CCTV ಫೋಟೇಜ್ಗಳಿದಾವೆ. ಇವರು ಎಲ್ಲೆಲ್ಲಿ ಕಿಡ್ನಾಪ್ ಮಾಡಿದ್ದಾರೆ. ದಾವಣಗೆರೆ ನಗರದ ತುಂಬ ಇವರು ರಾತ್ರಿ ಎಲ್ಲ ಆಟೋದಲ್ಲಿ ಸುತ್ಕೊಂಡು ಹೊಡೆದಿದ್ದಾರೆ. ಅವರ ಉದ್ದೇಶವನ್ನೇ ಸಾಯಿಸ್ಬೇಕಂತ ಉದ್ದೇಶನೇ ಇದೆ. ಆ ಶ್ರೀನಿವಾಸ್ ಹುಡುಗ ಬದುಕಿದ. ಇದು ಶಿವಮೊಗ್ಗದ ಆದಂಥ ಹರ್ಷ ರೀತಿನೇ ಕೊಲೆ ಮಾಡಬೇಕು, ದಾವಣಗೆರೆಯಲ್ಲಿ ಶಾಂತಿನ ಕದಡಬೇಕಂತ ಹಿನ್ನೆಲೆಯಲ್ಲೇ ಇವರು ನೈತಿಕ ಪೊಲೀಸ್ಗಿರಿ ಮಾಡಿದರು. ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇದನ್ನು ಗಮನ ಹರಿಸಿ ಸಮಗ್ರವಾಗಿ ತನಿಖೆ ಮಾಡಿ ಕಾನೂನು ರೀತಿ ಇವ್ರ ಮೇಲೆ ಎಲ್ಲರ ಮೇಲೂ ಕ್ರಮ ತಗೋಬೇಕಂತೇಳಿ ತಮ್ಮ ಮುಖಾಂತರ ನಾನು ಆಗ್ರಹಿಸ್ತಾ ಇದ್ದೀನಿ.
ಯಾವುದಿದೆ ಅನ್ನೋದು ನಮಗೆ ನಿಮಗೆಲ್ಲರಿಗೂ ಗೊತ್ತಿದೆ. ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ಹೇಳಿದರು, ಈ ದೇಶದ ಆಸ್ತಿಯನ್ನ ಮುಸಲ್ಮಾನರಿಗೆ ಹಂಚುತ್ತೀನಿ ಅಂತೇಳಿ. ನಮಗೆಲ್ಲರಿಗೂ ಗೊತ್ತಿದೆ, 1947 ಆಗಸ್ಟ್ 14ರ ಮಧ್ಯರಾತ್ರಿ ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಆದಾಗ ಪಾಕಿಸ್ತಾನದ ಧ್ವಜಾರೋಹಣವನ್ನು ಮಾಡುವಾಗ ಜಿನ್ನಾ ಹೇಳ್ತಾನೆ, ಹಸ ಹಸ್ತೆ ಪಾಕಿಸ್ತಾನ ಲಡ್ತೆ ಲೇಂಗೆ ಹಿಂದೂಸ್ತಾನ ಅಂತೇಳಿ. ಜಿನ್ನಾನ ಕನಸನ್ನು ನನಸು ಮಾಡೋದಕ್ಕೆ ಇವತ್ತಿನ ಇಸ್ಲಾಂ ಸಮಾಜ ಏನು ಕೂಗು ಕರಿತಾ ಇದೆ, ಆ ಕೂಗಿಗೆ ಸರಿಯಾಗಿ ಆವತ್ತಿನ ನೆಹರು ಮಾಡಿರುವ ದ್ರೋಹವನ್ನೇ ಇವತ್ತಿನ ಸಿದ್ದರಾಮಯ್ಯನೂ ಸಹ ಈ ರಾಜ್ಯದ ಹಿಂದೂಗಳಿಗೆ ಮಾಡ್ತಾ ಇದ್ದಾನೆ. ಜಿನ್ನಾನಿಗೆ ಒಂದು ಸಲ ಈ ದೇಶವನ್ನು ವಿಭಜನೆ ಮಾಡಿಕೊಟ್ಟ ಮೇಲೆ ಅವರಿಗೆ ಹುಟ್ಟಿದಂತಹ ಕೆಲವೊಂದು ವ್ಯಕ್ತಿಗಳು, ಸಿದ್ದರಾಮಯ್ಯನಂತಹ ಮುಸಲ್ಮಾನ ಓಲೈಕೆ ಮಾಡುವಂಥವರು ಈ ದೇಶಕ್ಕೆ ಮಾರಕ ಆಗುವಂತೆ ಅವರು ಮುಸಲ್ಮಾನ ನೈತಿಕ ಪೊಲೀಸರಿಗೆ ಬೆಂಬಲವನ್ನು ಕೊಡುವುದೇ ಇದಕ್ಕೆ ನೇರವಾಗಿ ಸಪೋರ್ಟ್ ಮಾಡಿದಂತೆ. ಹಾಗಾಗಿ ಇವತ್ತು ಮುಸಲ್ಮಾನ ಕುಡಿ ರೌಡಿಗಳೇನಿದ್ದಾರೆ ಅವರುಗಳು ಇಷ್ಟೆಲ್ಲ ಎಲ್ಲೆ ಮೀರಿ ನಡೆಯೋದಕ್ಕೆ ದಲಿತರ ಹೆಸರನ್ನ ಹೇಳಿ ಸರ್ಕಾರ ರಚನೆ ಮಾಡಿರುವ ಸಿದ್ದರಾಮಯ್ಯರು ಯೋಚನೆ ಮಾಡಬೇಕು. ದಲಿತರ ಮೇಲೆ ಹಲ್ಲೆ ಆಗಿದೆ, ಅವರ ಮೇಲೆ ಕಾನೂನು ಕ್ರಮ ಇಲ್ಲ ಅಂತಾದ್ರೆ ಈ ಕರ್ನಾಟಕದ ಹಿಂದೂಗಳಿಗೆ ಹೇಗೆ ರಕ್ಷಣೆ ಕೊಡೋದಕ್ಕೆ ಸಾಧ್ಯ? ಅದರಲ್ಲೂ ಇವತ್ತು ಗೃಹ ಇಲಾಖೆಯು ಸಹ ಒಬ್ಬ ದಲಿತ ಸಚಿವರ ಕೈಯಲ್ಲೇ ಇದ್ದು ದಲಿತರ ಮೇಲೆ ಹಲ್ಲೆ ಆದಾಗ ಬಾಯಿ ಬಿಡೋದಿಲ್ಲ ಅಂತಾದರೆ ಮುಸಲ್ಮಾನರ ತುಷ್ಟೀಕರಣ ಯಾವ ಮಟ್ಟಕ್ಕಿದೆ ಅನ್ನೋದು ನಾವು ಯೋಚನೆ ಮಾಡಬಹುದು.